ಪ್ರೀತಿಯಿಂದ, ಪ್ರೀತಿಗಾಗಿ, ಪ್ರೀತಿಗೋಸ್ಕರ ಮಾಡ್ತಿರುವುದೇ
ಚಿಕನ್ Pepper Dry.
ಪಾಯಸ.
100 ಜನ ಬಂದರು ಅಡುಗೆ ಮಾಡೋಷ್ಟು ಹೆಣ್ಮಕ್ಳು ಕೆಪಾಸಿಟಿ ಬರಬೇಕು.
ಕೆಪಾಸಿಟಿ ಇರಬೇಕು. ಕನ್ನಡದ ಜನತೆಗೆ ಮತ್ತೊಮ್ಮೆ ನಮ್ಮ ಅಡುಗೆ ಮನೆಗೆ ಸ್ವಾಗತ ಸುಸ್ವಾಗತ. ತಾಳ್ಮೆ. ಇವತ್ತು ನಮ್ಮಮ್ಮ ನಮಗೆ ಪ್ರೀತಿಯಿಂದ, ಪ್ರೀತಿಗಾಗಿ, ಪ್ರೀತಿಗೋಸ್ಕರ ಮಾಡ್ತಿರುವುದೇ
ಚಿಕನ್ pepper dry.
ಚಿಕನ್ ನಿಮ್ಮ ಮುಂದೆ ಇದೆ ಚಿಕನ್ Pepper Dry.
Pepper dry.
ಇರಮ್ಮ, ಏನಮ್ಮ ಆ ಥರ ಸ್ವಲ್ಪ ಮೆತ್ತ ಮೆತ್ತ ಕೇಳ್ಕೊಂಡು ಹೋಗು. ಏನು ಹಾಕೊಂಡಿದ್ಯಾ?
ಎಣ್ಣೆ ಆಯಿತಾ?
ಹಾಂ, ಎಣ್ಣೆ ಯಾಕೆ ಹಂಗಾಗೈತೆ?
ಅದು ಕಬಾಬ್ ಎಣ್ಣೆ.
ಹೋ, ಕಬಾಬ್ ಯೂಸ್ ಮಾಡ್ರೆ ಎಣ್ಣೆನೇ ಯೂಸ್ ಮಾಡ್ತಾರೆ ಗೈಸ್.
ಏನು ವೇಸ್ಟ್ ಮಾಡಿ ಒನ್ಸ್ ಯೂಸ್ ಮಾಡ್ಬೋದು.
ಅದಕ್ಕೆ ಬಿಸಿ ಬಿಸಿ ಬೆಳ್ಳುಳ್ಳಿ,
ನನಗಿದ್ರ ಒಂಥರ ಸಂತೋಷ.
ಬಿಸಿ ಬಿಸಿ ಬೆಳ್ಳುಳ್ಳಿ ಅಲ್ಲ, ಹಸಿ ಹಸಿ ಬೆಳ್ಳುಳ್ಳಿ.
ಹಾಂ, ಹಸಿ ಹಸಿ ಬೆಳ್ಳುಳ್ಳಿ ಅಂತೆ ಗೈಸ್. ಚಿಕನ್ ಬೇಯಿಸ್ಕೊಂಡಿದ್ದಾರೆ ಆಲ್ರೆಡಿ.
ಅರಿಶಿನ ಉಪ್ಪು ಹಾಕಿ
ಅರ್ಶಿನ ಉಪ್ಪು ಹಾಕಿ ಬೇಯಿಸಿಕೊಂಡು ಇದ್ದಾರೆ ಆಲ್ರೆಡಿ.
ಇವಾಗ ಬೆಳ್ಳುಳ್ಳಿ ಫ್ರೈ ಮಾಡ್ಕೊಬೇಕು.
ಇವಾಗ ಬೆಳ್ಳುಳ್ಳಿ ಫ್ರೈ ಮಾಡಿಕೊಂಡು ಚೆನ್ನಾಗಿ ಅದಕ್ಕೆ ಕರಿಬೇವು ಸೊಪ್ಪು, ಕರಿಬೇವು ಸೊಪ್ಪಲ್ಲ, ಕರಿಬೇವು ಹೂವು,
ಅದಕ್ಕೆ ಹಸಿಮೆಣಸಿನ್ಕಾಯಿ, ಕರಿಬೇವು ಎಲೆ,
ಕರಿಬೇವು ಎಲೆನಾ ಇಂಗ್ಲೀಷಲ್ಲಿ ಏನಂತಾರೆ?
ಕರಿ ಲೀಫ್,
ಮತ್ತೆ ಹೋದ್ಸಲ ವಿಡಿಯೋದಲ್ಲಿ ಕೊರಿಯಂಡರ್ ಪೌಡರ್ ಅಂದಿದ್ಯಾ?
ಅದು ಧನಿಯಾ ಪುಡಿ, ಧನಿಯಾ ಎಲೆ ಅಂತ ನೋಡಿ
ಅಯ್ಯಪ್ಪ, ಹೆಂಗಿರ್ತೈತಲ್ಲಮ್ಮ.
ಇದು ಹಾಕೊಂಡು ಫ್ರೈ ಮಾಡ್ಕೋಬೇಕು.
ಹಾಕೊಂಡ ಏನ್ ಹಾಕೊಂಡು
ಹಾಂ, ಒಗ್ಗರಣೆಗೆ ಹಾಕಿ ಫ್ರೈ ಮಾಡಬೇಕು
ಫ್ರೈ ಮಾಡು ಅಷ್ಟೇ, ಫ್ರೈ ಮಾಡು ಅಷ್ಟೇ. ಅವ್ವಾ!
ಅಂತ ಅದು
ಮೈ ಮೇಲೆಲ್ಲ ಎಗರುತ್ತಿದ್ದೆ ನೋಡಿಲ್ಲಿ, ಮೈ ಮೇಲೆಲ್ಲ
ಮಮ್ಮಿಗೆಲ್ಲ ಬೈತೀಯಾ ಅಂತ ನಾನು ಮೇಲೆ ಆನಿಯನ್ ಹಾಕ್ತಾ ಇದ್ದೀನಿ ನೋಡು. ಸಣ್ಣ ಉದ್ದುದ್ದು ಕಟ್ಕೊಂಡಿರೋದು ಆನಿಯನ್.
ಇನ್ನು ಉದ್ದುದ್ದ ಕಟ್ಕೊಂಡಿರೋ ಆನಿಯನ್.
ಹಾಂ,
ಯಾಕೆ ಕನ್ನಡದಲ್ಲಿ ಬರಲ್ವಾ?
ಈರುಳ್ಳಿ.
ಕನ್ನಡವ ಕಾಪಾಡು ಕನ್ನಡದ ಬಾಯ್, ಕನ್ನಡಕ್ಕೆ ಹೋರಾಡು ಕನ್ನಡದ ಬಾಯ್, ಜಗಳದಾರಕ್ಕೆ ಇದು ಮನೆಯದಿರು ಬಾಯ್.
ನಮ್ಮಮ್ಮ ಇವತ್ತು ಪಾಯಸ ಬೇರೆ ಮಾಡ್ತಿದ್ದಾರೆ ಗೈಸ್. ಏನಮ್ಮ ಎಗರ್ತೈತೆ? ಬೇಕು ಬೇಕು ಅಂತ ಎಗರಿಸ್ತಿದ್ಯಾ ಹೆಂಗೆ? ಏನ್ ಪಾಯಸ ಮಮ್ಮಿ?
ಹ್ಞೂ, ಶಾವಿಗೆ ಪಾಯಸ.
ಸಾವಿಗೆ ಪಾಯಸನಾ?
ಹ್ಞೂ,
ಮತ್ತೆ ಅಕ್ಕಿ ಪಾಯಸ ಅಂದ್ರೆ?
ಶಾವಿಗೆ ಪಾಯಸ
ಸಾವಿಗೆ ಪಾಯಸಕ್ಕೆ 1.5 ಲೀಟ್ರು ಹಾಲು. ಅಮ್ಮ ಇದು ಎಗರ್ತೈತಮ್ಮ. ಅಷ್ಟೇ ಪಾಯಸ
ಇದನ್ನ ಮಿಕ್ಸ್ ಮಾಡು.
ಗೈಸ್. ನಿಮಗೂ ಪಾಯಸ ಬೇಕಾದ್ರೆ ಒಂದೇ ಒಂದು ಫೋನ್ ಹಾಕಿ ಪಟ್ಟಂತ ಡೆಲಿವರಿ ಮಾಡ್ತೀನಿ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಉಳ್ದಿದ್ರೆ
ಉಳ್ದಿದ್ರೆ ಉಳಿಯುತ್ತೆ ಗೈಸ್ ಪಾಯಸ ಎಲ್ಲ. ಯಾರೋ ಗಪ್ಪ ಗಪ್ಪ ಅಂತ ತಿನ್ನೋದ್ರಿಂದ 4 ದಿವಸ ಇರುತ್ತೆ ನಮ್ಮ ಮನೇಲಿ.
ಹೌದಾ?
ಹಾಂ, 4 ದಿವಸ ಆದ್ಮೇಲೆ ವ್ಲಾಗ್ ಮಾಡ್ತೀನಿ ನಾನು.
ನೋಡೋಣ. ಹ್ಞೂ,
ಗಮ್ಮ ಅಂತ ಇಲ್ಲ.
ಏನು?
ಪಾಯಸ.
ಇವಾಗ ಅನ್ನುತ್ತೋ, ಹಾಲು ಇವಾಗ ಹಾಕಿದ್ದೀನಿ.
ಓಕೆ, ಬರೀ ಇದ್ ಬೆಳ್ಳುಳ್ಳಿ ವಾಸನೆ ನೋಡಿತೈತೆ.
ಹ್ಞೂ.
ಸೆಕೆ ಯಾಕಮ್ಮ ಬೆವರ್ತಿದ್ಯಾ?
ಓಕೆ.
ಹಾ, ನಿಂಗೂ ಶೆಕೆನಾ?
ಹಾಂ.
ನನಗೂ ಶೆಕೆ. ಫ್ಯಾನ್ ಇದೆ, ಅದೇ ಸೌಂಡ್ ಡಿಸ್ಟರ್ಬೆನ್ಸು. ಜನಕ್ಕೆ ಏನು ಡಿಸ್ಟರ್ಬ್ ಮಾಡಬಾರ್ದು ಅಂತ ವ್ಲಾಗ್ನ ನೆಮ್ಮದಿಯಾಗಿ ನೋಡಲಿ. ಏನಂತಾರಮ್ಮ?
ಏನು ಏನಂತಾರಮ್ಮ ಅಂತ?
ಏನಂತಾರೆ, ನೆಮ್ಮದಿಯಾಗಿ ವಿತೌಟ್ ಎನಿ ಡಿಸ್ಟರ್ಬೆನ್ಸ್ ನೋಡಲಿ ಅಂತ ನಾವು ಕಷ್ಟಪಟ್ಟು ಬೆವ್ರು ಸುರಿಸಿ ಮಾಡ್ತಾ ಇರೋದು. ನಮ್ಮಮ್ಮ ಗ್ಯಾಪ್ ಗ್ಯಾಪಲ್ಲಿ ಬೆವ್ರು ಹಾಕ್ತಾವ್ರು ಒಂದೊಂದು ಸ್ವಲ್ಪ, ಅದಕ್ಕೆ ಅಷ್ಟೇ. ಉಪ್ಪೇ ಹಾಕಲ್ಲ, ಬೆವ್ರು ಹಂಗೆ ಹಾಕಿ ಹಾಕಿ ಹಾಕೋದು. ಪಾಯಸ ಏನಮ್ಮ ಇದು? ಬಾದಾಮ್ ಪೌಡ್ರ್ ಇಷ್ಟೊಂದು ಹಾಕ್ತಿದ್ಯಾ?
ಹ್ಞೂ.
ತಿಂದವ್ರಿಗೆ ಶುಗರ್ ಗಿಗರ್ ಏನು ಬರೋದೇ ಬೇಡ ಅನ್ಸುತ್ತೆ.
ಹ್ಞೂ.
ಇದನ್ನ ತಿಂದ್ರೆ ಸಾಕು ಅನ್ಸುತ್ತೆ, ಶುಗರ್ ಹಂಗೆ ಅಟ್ಯಾಕ್ ಡೈರೆಕ್ಟ್. ಗೈಸ್, ನಿಮ್ಮ ಮನೇಲಿ ಪೆಪ್ಸಿ ಗಿಪ್ಸಿ ಇದ್ರೆ, ಪೆಪ್ಸಿ ಕೊಕೋ ಕೋಲಾ ಏನಾದರೂ ಇದ್ರೆ ಕುಡಿತಾ ಇರಿ ಜೊತೆಗೆ ಈ ಥರ ಚಿಕನ್ ಗಿಕನ್ ಮಾಡಿದಾಗ. ಎಣ್ಣೆ ಹೊಡಿಬೇಡಿ, ಬರೀ ಈ ಥರದ್ದು ಕುಡೀರಿ.
ಸ್ವಲ್ಪ ಚೆನ್ನಾಗಿ ರೋಸ್ಟ್ ಆಗಬೇಕು.
ವಾಸನೆ
ಗಮ್ಮನಪ್ಪ.
ಗಮ್ಮಂತಲ್ಲ, ಹೋಯ್ತಾ ಹೋಯ್ತಾ ನಂಗೆ ವಾಸನೆ ಅನ್ಸುತ್ತೆ.
ನೋಡಿ, ಈ ಥರ ಬ್ರೌನ್ ಆಗಬೇಕು ಆನಿಯನ್ನು ಎಲ್ಲ.
ಹಾಂ, ಆಮೇಲೆ ಉಪ್ಪೇನು ಹಾಕಂಗಿಲ್ಲಲ್ಲ?
ಆಲ್ರೆಡಿ ಅರಿಶಿನ ಉಪ್ಪು ಹಾಕಿ ಬೇಯಿಸ್ಕೊಂಡಿರೋದು ಚಿಕನ್.
ಈ ದೇವ್ರು ಹೊಡಿತಿದ್ಯಲ್ಲ.
ಏನು ಮಾಡೋದು, ಶ್ರಮ ಪಡ್ತಾ ಇರೋದು.
ಉಪ್ಪು ಅದರಲ್ಲೇ.
ಹಾಂ.
ಕಾಲು, ನಮ್ಮ ಅಮ್ಮಂಗೆ ಕಾಲು ಇಷ್ಟ ಗೈಸ್. ತಾನೆ ಮಮ್ಮಿ? ಕೋಳಿ ಕಾಲು ತಿಂತೀಯ ತಾನೆ? ಮತ್ತೆ ಯಾರು ಕಥ?
ನೀನು ತಿನ್ನೋದು.
ನಾನು ತಿನ್ನೋದಂತೆ. ಕ್ರಮ ಸಂಖ್ಯೆ 7, ನಮ್ಮಮ್ಮ ಬಿಡೋದೆಲ್ಲ ಓಳು.
ನಾನು ನಂಗೆ ಇಷ್ಟ ಆಗಲ್ಲ. ನಂಗೆ
ಕ್ರಮ ಸಂಖ್ಯೆ 7, ನಾನು ಬಿಡೋದೆಲ್ಲ ಓಲ್ಡ್.
ಇಷ್ಟ ಇಲ್ಲ.
ವಿಡಿಯೋ ಮಾಡ್ತೀನಿ ಗೈಸ್, ಯಾರು ತಿಂತಾರೆ ಕಾಲು ಅಂತ. ವಾರೆ ವಾ, ಈ ಥರ ಡೈಲಿ ಚಿಕನ್ ತಿಂತಾ ಇದ್ರೆ ಏನಾಗುತ್ತೆ ಹೇಳಿ? ಪೈಲ್ಸ್ ಆಗುತ್ತೆ.
ಆನಂದ ಪರಮಾನಂದ.
ಕಮ್ಮಿ ತಿನ್ನಿ, ಚಿಕನ್ ಜಾಸ್ತಿ ತಿನ್ಬೇಕು ಹೋಗ್ಬಿಡಿ. ಚಿಕನ್ ತಿಂದ್ರೂ ಅದ್ರ ಜೊತೆ ನಿಂಬೆಹಣ್ಣು, ಸೌತೆಕಾಯಿ ಎಲ್ಲ ಹಾಕೊಂಡು ತಿನ್ನಿ. ನಾವಂತೂ ಡೈಲಿ ತಿಂತೀವಿ ಚಿಕನ್ನು. ಅಮ್ಮ, ಆ ಕೈ ನೋಡಮ್ಮ ಕೋಳಿದು, ಈಚೆ ಬಂದ್ಬಿಟ್ಟು ಬಾಯ್ ಅಂತಿದೆ.
ಹ್ಞೂ.
ಅರೇ ವಾ, ಇದನ್ನೇನು ಅಷ್ಟನಾ?
ಏನು ಇನ್ನ ಇವು ತಿನ್ಕೋತ್ಯಾ?
ಪಾಯಸ ಪಾಯಸ.
ಸ್ವಲ್ಪ.
ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಧನಿಯಾ ಪುಡಿ, ಒಂದು ಸ್ಪೂನಾ?
ಒಂದೇ ಒಂದು ಸ್ಪೂನ್.
ಒಂದೇ ಒಂದು ಸ್ಪೂನು ಧನಿಯಾ ಪುಡಿ, ಇನ್ನೊಂದು ಸ್ಪೂನು ಸೂಪರ್ ಚಿಲ್ಲಿ ಪುಡಿನಾ? ಚಿಲ್ಲಿ ಪುಡಿ ಅದು ಒಂದು ಸ್ಪೂನಾ?
ಹ್ಞೂ.
ಇನ್ನೊಂದು ಸ್ಪೂನು ಚಿಲ್ಲಿ ಪುಡಿ.
ಮೆಣಸಿನ್ಕಾಯಿ ಹಾಕಿದೀವಲ್ಲ.
ಮೆಣಸಿನ್ಕಾಯಿ ಹಾಕಿದ್ದೀವಿ.
ಏನು?
ಇವೆಲ್ಲ ಒಗ್ಗರಣೆ ಹಾಕ್ತಾ ಇರೋದು ಸುಮ್ಮನೆ ವಿಡಿಯೋಗೋಸ್ಕರ.
ಸುಮ್ಮನೆ. ಈಡೇ.
ಹಾಂ.
ರುಚಿಗೋಸ್ಕರ.
ಖಾರಕ್ಕೋಸ್ಕರ. ರುಚಿ ಹೆಂಗಮ್ಮ ಬರುತ್ತೆ? ಪಾಯಸ ಏನು ಕಲಿಸ್ತಾ ಇರುವಾಗ ಕಲಿಸ್ತೀನಿ ಬಿಡು. ಅಲ್ಲ, ಜೀರಿಗೆ ಪುಡಿ ಅಂತೆ ಗೈಸ್.
ಇದು ಜೀರಿಗೆ ಪುಡಿ.
ಉಪ್ಪು, ಹುಳಿ, ಖಾರ ಎಲ್ಲ ಚೆನ್ನಾಗಿ ತಿಂದ್ರೆ ನಿಮ್ಮ ಹಾಂ ಹಾಂ
ಮೇಯ್ನು ಇದಕ್ಕೆ ಪೆಪ್ಪರ್ ಪೌಡ್ರು.
ಪೆಪ್ಪರ್ ಜಾಸ್ತಿ ಹಾಕ್ಬೇಕಾ?
ಹ್ಞೂ, ಒಂದು ಎರಡು ಸ್ಪೂನ್.
ಜಾಸ್ತಿ ಪೆಪ್ಪರ್ ಪೆಪ್ಪರ್ ಥರ ಮಾಡಬೇಡ ಮಮ್ಮಿ, ಖಾರ ಖಾರ ಇರುತ್ತೆ.
ಒಂದು ಸ್ಪೂನ್ ಸಾಕು, ತುಂಬ ಬೇಡವಾ?
ಹ್ಞೂ, ಒಂಥರ ಒಂಥರ.
ಹ್ಞೂ, ಸಾಕಾ?
ಓಕೆ, ಬರೋಬರ್ ಬರೋಬರ್. ಸೆಕೆ ಆದರೆ ಏನು ಮಾಡೋದು?
ಫ್ಯಾನ್ ಹಾಕು.
ಫ್ಯಾನ್ ಆಡಿಯೋ ಕೇಳ್ತಾರೆ ನೀಟಾಗಿ. ಇವಾಗ ಬರ್ತಾ ಇದೆ ಸ್ಮೆಲ್, ಘಮ್ ಸ್ಮೆಲ್, ಘಮ ಬರ್ತಿದೆ ಮಮ್ಮಿ. ಗರಂ ಮಸಾಲ ಅವಾಗ ಹಾಕ್ದಲ್ಲ, ಇದೇನಿದು?
ಗರಂ ಮಸಾಲ.
ಗರಂ ಮಸಾಲೆ, ಮಸಾಲೆ ಮಸಾಲೆ, ಗರಂ ಮಸಾಲೆ, ಸೋಯಾ ಸಾಸ್ ತಂದ್ರು ನಮ್ಮಮ್ಮ. ಸೋಯಾ ಸಾಸು, ಗರಂ ಮಸಾಲೆ ಎಲ್ಲ ಹಾಕಿ ಇವತ್ತಿಂದಾನು ಇವತ್ತು ತೋಪು, ಇವತ್ತು ನೀನ್ ತೋಪು.
ನನ್ ಮಕ್ಳ, ಇವತ್ ನೀವು ತೋಪು.
ಮೂತಿ ಯಾಕೆ ಹಂಗೆ ಮಾಡ್ಕೊಂತೀಯ ಮಾಡ್ಬೇಕಾದ್ರೆ? ಹಾ, ತಿನ್ಸ್ಬೇಕಾದ್ರೂ ಹಿಂಗೆ ಮಾಡ್ಕೊಂತೀಯ? ತಿನ್ಸ್ಬೇಕಾದ್ರೆ ಹೆಂಗಮ್ಮ ಮಾಡೋದು? ತಿನ್ಸು ಮಮ್ಮಿ ನಂಗೊಂತಿತ್ತು ಅಮ್ಮ.
ಇವಾಗ ಇಷ್ಟು ಹೇಳಿದ್ಮೇಲೆ ತಿನ್ಸ.
ಯೋ, ಏನೋ ಡೈಲಿ ತಿನ್ಸೋ ಥರ ನೀನು.
ಹೌದಾ?
ಹಾ ಹೌದು. ಎಕ್ಸಾಸ್ಟ್ ಆಫ್ ಮಾಡಮ್ಮ.
19 ವರ್ಷ ತಿನ್ಸಿದ್ದೀನಿ.
19 ವರ್ಷ?
ತಿನ್ಸಿದ್ದೀನಿ.
ಓಹ್, ಚೆನ್ನಾಗಿ ಹೇಳ್ದೆ.
ಹೌದಾ?
ಹೌದು.
ಸರಿ.
ಇನ್ನು 3 ವರ್ಷ ಯಾಕೆ ಬಿಟ್ಟೆ?
ನೀನಿದೆಯಲ್ಲ ತಿನ್ಲಿ ಅಂತ.
ಏನು ಓನ್ ಎಫರ್ಟ್ಸಿಂದ
ಹ್ಞೂ.
ಹಿಂಗೆ ವಿಷಯ. ಸರಿ ಬಿಡಮ್ಮ, ಆಯಿತು ಅಮ್ಮ.
ಏನು ಹಿಡ್ಕೊಂಡಿದ್ದೀನಿ ಬಿಡಕ್ಕೆ ನಿಂದು?
ಬಿಡ. ಓಹೋ, ಈ ಥರ ಡೈಲಾಗ್ ಎಲ್ಲ ಹೊಡೆಯೋದಂಗಾಗೋದಾ?
Yes, of course.
ಹಾಕು ಸೋಯಾ ಸಾಸ್ ಹಾಕು.
ಇದು dark soya sauce.
Dark soy sauce. Soy sauce ಅಂತ ಐತೆ ಮಮ್ಮಿ, ಸೋಯಾ ಅಂತ ಇಲ್ಲ, ಸೋಯ್ ಸಾಸ್ ಅಂತ ಐತೆ.
ಸೋಯ್
ನಮ್ಮ ಅಮ್ಮಂಗೂ ಹೋದಾಗ ಬಂದಿರಲ್ಲ, ಎತ್ಕೊಂಡ್ ಬಂದ್ಬಿಟ್ಟಿರ್ತಾರೆ, ಏನು ಮಾಡೋದು ತಾನೆ ಮಮ್ಮಿ?
ಹೌದಾ?
ಹಾಂ, ನಿಜ ಹೇಳು, ನಿಜ ತಾನೆ?
ಯಾಕೆ ಗೊತ್ತಾಗಲ್ಲ ಅಷ್ಟು ಕಣ್ಣು.
ಮತ್ತೆ ಓದಪ್ಪ ಆಯ್ತು.
ಹಾಂ, ಸೋಯಾ ಸಾಸ್ ಅಂತ ಅದು.
ಯಾಕಮ್ಮ? ಆಹಾ ಹಾ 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 ಹಾ. ಏನೋ ಮಮ್ಮಿ ಸಖತ್ತಾಗಿದೆ ಅನ್ಸುತ್ತೆ ಮಮ್ಮಿ.
ಹೌದಾ?
ಹ್ಞೂ,
ಸ್ವಲ್ಪ ಸಾಲ್ಟ್ ಕಮ್ಮಿ ಇದೆ ಅನ್ಸುತ್ತೆ, ಒಂಚೂರು ಬಾಯಲ್ಲಿ ಹಾಕಿ ನೋಡು.
ಹಿಡಿದು ಬೇವ್ರು ಹಿಂಗೆ ಹಾಕು, ಒಂದು ಸ್ವಲ್ಪ ಹಾಕ್ತೀಯಲ್ಲ ಯಾವಾಗಲೂ.
ಇದು ಕೊತ್ತಂಬರಿ ಸೊಪ್ಪು.
ಅಷ್ಟೇನಾ, ರೆಡಿನಾ?
ಬೇಯಿಸ್ಕೊಂಡು ಚಿಕನ್ ಎಷ್ಟೊತ್ತು?
ಇವಾಗ ತಿಂತಾರೆ ಅದು ಹಂಗೆ ತಿರ್ಗಾ ಮುಚ್ಚಿಡಂಗಿಲ್ಲ.
ಹಾಂ, ತಿಂತಾ ಇರೋದಲ್ಲ, ಇನ್ನೂ ಸ್ವಲ್ಪ ಎಣ್ಣೆ ಬಿಡೋ ಗಂಟೆ ಒಂದು ಸ್ವಲ್ಪ ಫ್ರೈ ಮಾಡಿ.
ಒಂದು ಸೆಕೆಂಡ್ ಶಾಕೆ ಆಗುತ್ತಲ್ಲ ಇಷ್ಟು ಇಷ್ಟು ಮಾಡ್ತೀನಿ.
ಆಲ್ರೆಡಿ ಬಿಟ್ಟಿದೆ ಕೆಳಗಡೆ, ಕೇಳಿಸ್ತಾ ಇದೆ ನಿಮಗೆ?
ಹ್ಞೂ, ಕೇಳಿಸ್ತಿದೆ.
ನೋಡು ನೋಡಲ್ಲ, ಇಲ್ಲಿ ನೋಡಿ, ಇಲ್ಲಿ ಅಲ್ಲಿ ನೋಡು, ಕಾಣಿಸ್ತಿದ್ಯಾ?
ವಸಂತ ವಸಂತ ಅಂತಿದೆ, ಕಾಣಿಸ್ತಿದೆ. ನಾನು ಕಾಣಿಸ್ತು ಮಮ್ಮಿ, ಕಾಣಿಸ್ತು ಮಮ್ಮಿ.
ಹಾಂ, ಅಷ್ಟೆ.
ಇವೆಲ್ಲ ಎಲ್ಲಮ್ಮ ಕಲ್ತೆ ನೀನು?
ನಾನಾ?
ಹ್ಞೂ,
ನಾನಷ್ಟಕ್ಕೆ ನಾನೇ ಕಲಿತೆ.
ಕರೆಕ್ಟಾಗಿ ಹೇಳಮ್ಮ, ಡೌ ಮಾಡ್ಬೇಡ.
ಹೌದು,
ನಿಮ್ಮ ಅಪ್ಪ ಅಮ್ಮ ಹೇಳ್ಕೊಟ್ಟಿಲ್ವಾ?
ನಮ್ಮಪ್ಪ ಮುದ್ದೆ ಮಾಡೋದು ಹೇಳ್ಕೊಟ್ಟವ್ರೆ.
ಯಾರು?
ನಮ್ಮಪ್ಪ ಮುದ್ದೆ ಮಾಡೋದು ಕಲಿಸಿತ್ತು.
ಹಾಂ ಹಾಂ, ನಿಮ್ಮಮ್ಮ ವೇಸ್ಟ್ ಬಡಿನಾ?
ನಮ್ಮಮ್ಮ ಇಲ್ಲ, ನಮ್ಮಮ್ಮನೇ ನಮ್ಮಮ್ಮನೂ ಕಲ್ಸೋದು. ನಾವೇ ಒಂದು ನಾನು 15-16 ವರ್ಷದ ಮೇಲೆ ಅಡುಗೆ ಮಾಡೋದೆಲ್ಲ ಕಲ್ತಿದ್ದೆ.
ಇವಾಗ ಅಡುಗೆ ಮಾಡಿದ್ರೆ ಎಷ್ಟು ಜನಕ್ಕೆ ಮಾಡ್ತೀಯಾ? ಕೆಪಾಸಿಟಿ 100 ಜನಕ್ಕೆ ಮಾಡ್ತೀಯಾ?
100.
ಹೆಂಗಮ್ಮ ಇವೆಲ್ಲ?
ನಮ್ಮ ತಂದೆ ಹೇಳೋರು, ಏನು ಓದೋದು ಮುಖ್ಯ ಅಲ್ಲಮ್ಮ, 100 ಜನ ಬಂದರು ಅಡುಗೆ ಮಾಡೋಷ್ಟು ಹೆಣ್ಮಕ್ಳು ಕೆಪಾಸಿಟಿ ಬರಬೇಕು ಅಂತ ನಮ್ಮಪ್ಪ.
ಏನಂತ? ಹಾಂ ಹಾಂ, ಕೆಪಾಸಿಟಿ ಇರಬೇಕು ಹಂಗೆ. 100 ಜನ ಬಂದ್ರೆ ಇವಾಗ ಮಾಡ್ತೀಯ?
ಸರಿ, ಮಾಡಾಕ್ತೀನಿ, ಕರ್ಕೊಂಬರು,
ಕರ್ಕೊಂಬರ್ಲಾ? ಮಕ್ಕದ ಮೇಲೆ ಹೊಡಿತೀನಿ. ನನಗೆ ಮಾಡಾಕಮ್ಮ ಅಂದ್ರೆ ಕಿರಿಸ್ತಿರ್ತೀಯ, 100 ಜನ ಬಂದ ಮಾಡಾಕ್ಬಿಡ್ತೀಯ ನೀನು. ಕೈಯ ಕೈಯ ಅಂತಿರ್ತೀಯ, ಕೈಯ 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 ಅಂತಿರ್ತೀಯ.
ಮಾಡಾಕ್ತೀನಿ. ಹೆಲ್ಪ್ ಮಾಡ್ಬೇಕು, ಒಬ್ಬಳೇ ಮಾಡು ಅಂತ ಎಲ್ಲ ಬಿಟ್ಬಿಡೋದಲ್ಲ.
ನಾ ಅದೇ ಹೇಳಿದ್ ನಾನು.
ಹೆಲ್ಪ್ ಏನು ಹೆಲ್ಪ್ ಮಾಡಲ್ಲ ನೀವು, ಪ್ರತಿಯೊಂದು ಮಾಡಬೇಕು.
ಏನ್ ಹೆಲ್ಪ್ ಬೇಕಮ್ಮ ಹೇಳಮ್ಮ?
ಒಬ್ಬಳೇ ಎಲ್ಲ ಮಾಡ್ಕೊಂಡು ಮಾಡೋಕ್ಕಾಗಲ್ಲ. ಹೆಲ್ಪ್ ಮಾಡಿದ್ರೆ ಏನು ನಾನು ಹೇಳೋದೆಲ್ಲ ಮಾಡಬೇಕು.
ಹೆಲ್ಪ್ ಯಾವ ಥರ ಸಪೋರ್ಟ್? ಹಿಂಗ್ ಇವಾಗ ನೀನು ಹಿಂಗೆ ಮಾಡ್ತಾ ಯಾಕಾದ್ರೆ ಹಿಂಗೆ ಕೈ ಇಟ್ಕೊಂಡು ಹಿಂಗ
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಹ್ಞೂ,
ಹೇಳಮ್ಮ, ಸಪೋರ್ಟ್ ಯಾವ ಥರ?
ಹೆಚ್ಚ್ಕೊಡೋದು
ಹೆಚ್ಕೊಡೋದ? ನೀನು ಹೆಚ್ಕೊಂಡ್ಬಿಟ್ಟಿದ್ಯಾ ಆಲ್ರೆಡಿ, ಇನ್ನೇನು ಹೆಚ್ಕೊಳ್ಳೋದು?
ನಾನು ಎಲ್ಲ ನಿಮ್ಮ ಕಾಯ್ಕೊಂಡು ಕೂತ್ಕೊಂತೀನಿ ಇರು.
ನಿಮ್ಮಪ್ಪ ನಿನ್ನ
ಗಂಡು ಮಗು ಒಂಥರ ಬೆಳ್ತಾ ಇದ್ದಾನೆ.
ರಿಚ್ ಆಗಿ ನೋಡ್ಕೊಂಡಿರ್ಬೋದು, ನಾನು ನಿನ್ನ ಅದಕ್ಕಿಂತ ಹೆಚ್ಚಾಗಿ ನೋಡ್ಕೋತೀನಿ ಚಿನ್ನ.
ಏನು ರಿಚ್ ಅಲ್ಲ, ಕಷ್ಟದಿಂದನೇ ನಾವು ಬಂದಿರೋದು.
ಅದೇ ನಿಮ್ಮಪ್ಪ ನಿನಗೆ ಯಾವತ್ತಾದ್ರೂ ಕಷ್ಟ ಕೊಟ್ಟವನಾ?
ಓ, ನಾವಾದರೂ ನಿಮ್ಮನ್ನ ಹಿಂಗೆ ಕೂರ್ಸಿದ್ದೀವಿ.
ಕೊಟ್ಟವನಾ? ಹ್ಮ್
ರಾತ್ರಿ 12 ಗಂಟೆ ಆದ್ರೂ ಅಂಗಡೀಲಿ ಕೆಲಸ ಮಾಡ್ತಾಯಿದ್ದೆ ನಾನು.
ಹ್ಮ್ ಬಿಡಮ್ಮ, ಅದಕ್ಕೆ ನೀನು ಇವಾಗ ರಾಣಿ ಥರ ಇರೋದು.
ಹ್ಞೂ,
ನೋಡು, ಮನೇಲಿದ್ಯಾ, ಖುಷಿ ಪಡು.
ಹೆಣ್ಮಕ್ಳನ್ನೆಲ್ಲ ಮಲಗಿಸ್ಬಿಡ್ತಾ ಇದ್ರು.
ಹಾಂ.
ನಮ್ಮಪ್ಪ, ಅಮ್ಮ ಬಾ, ಅಂಗಡಿಯಲ್ಲಿ ಗಾಡಿ ಬಂದೈತೆ ಅಂತ ನಮ್ಮನ್ನ ಎಬ್ಬರ್ಸೋನು.
ಹಾಂ. ಹ್ಞೂ. ಬಿಡಮ್ಮ, ಆಯಿತು, ನೆನ್ಸ್ಕೊಂಬೇಡ. ವೀಕೆಂಡ್ ವಿತ್ ರಮೇಶಲ್ಲಿ ಒಂದು ದಿವಸ ಕುತ್ಕೊಂಡಾಗ ಹೇಳ್ತೀನಿ, ನಿನ್ನ ಕುಣಿಸ್ಬಿಟ್ಟು ಹೇಳ್ಬೇಕು ನೀನು ವೀಕೆಂಡ್ ವಿತ್ ರಮೇಶಲ್ಲಿ, ನಮ್ಮಪ್ಪ ಇದ್ದ ತಗೊಂಡು ನನ್ನ ಮಗ ಅಂತ.
ಏನಂತ ಯಾಕೋ
ಏ, ನಮ್ಮ ತಾತ ಇದ್ದಿರ್ಬೇಕಿತ್ತು. ಇವಾಗ ನಾನು ಒಂದು ಹಂಗಿಂಗ್ ಕಟ ಕೊಡ್ತೀನಿ ನಮ್ಮ ತಾತಂಗೆ. ಸರಿ ಸರಿ, ಅಷ್ಟೇನಾ?
ನೀ ನೋಡಿಲ್ಲಿ
ತಲೆ ಮೇಲೆ ಹೊಡೆದ್ಬಿಟ್ಟು ಹೊಡೋಗ್ತಿದ್ದೆ ಮಮ್ಮಿ ನಮ್ಮ ತಾತಂಗೆ, ನಿಮ್ಮ ಅಪ್ಪಂಗೆ.
ಮುಗಿ. ಹೌದಾ? ಬಿಸಿ ಬಿಸಿ
ಬಿಸಿ ಬಿಸಿ ಚಿಕನ್
Pepper dry
ready.
All ready.
Simple
Simple. ಏನು ಇದಕ್ಕೆ ಬರೀ ಬೇಳೆ ಸಾಂಬಾರು, ತೆಳ್ಳಗೆ ರಸಮ್ಮು, ಅನ್ನ ಮಾಡ್ಕೊಂಡ್ಬಿಟ್ರೆ ಚಿಂದಿ ಚಿತ್ರಾನ್ನ, ಬೂಂದಿ ಮೊಸರನ್ನ,
ಇದು. ರಸಮ್ ರಸಮ್ ಇರಬೇಕು. ಅದೇ ನನ್ನ ಅಕ್ಕನ ಸ್ವರ್ಗ ಅನ್ನು. ಹೇಳು, ಅದೇ ನನ್ನ ಅಕ್ಕನ ಸ್ವರ್ಗ ಅನ್ನು.
ಅದೇ ನನ್ನ ಅಕ್ಕನ ಸ್ವರ್ಗ.
ಗೈಸ್, ಇವಾಗ ನಿಮ್ಮ ನೆಚ್ಚು ಮೆಚ್ಚಿನ ರಿವ್ಯೂ ರೈಟರ್ ರಿವ್ಯೂ ಕೊಡೋಕ್ಕೆ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಬಂದಿದ್ದಾರೆ ಜಿ ಕನ್ನಡದಿಂದ, ಸಿ ಕೈ ಚಂದನ್ ಅವರು. ಚಂದನ್,
ಸುಮ್ಮನೆ
ಸಿ ಕೈ ಚಂದನ್, ಸಿ ಕೈ ಚಂದ್ರ ಅಲ್ಲ, ಚಂದನ್ ಆಯನಾ? ಹಾಂ, ಮಮ್ಮಿ ಟೇಸ್ಟ್ ಕೊಡ್ತಮ್ಮ, ಅವ್ನು ನೋಡ್ತೀನಿ. ರಿವ್ಯೂ ಕೊಡ್ತಾವನೆ ಅಣ್ಣ, ರಿವ್ಯೂ ಕೊಡ್ತಾವನೆ ಅಣ್ಣ, ರಿವ್ಯೂ ಕೊಡ್ತಾವನೆ.
ಸ್ವಲ್ಪ
ನಾನು ಮಾಡೋಷ್ಟು ಚೆನ್ನಾಗಿರಲ್ಲ ಅಂತ ನಿಮ್ಮ
ಹಾಂ, ಅವನ್ ಮಾಡಿರೋದಂದ್ರೆ ಸೂಪರ್.
ಸ್ವಲ್ಪ ಸಪ್ಪೆ ಇದೆ,
ಅಮ್ಮ, ಸ್ವಲ್ಪ ಸಪ್ಪೆ ಇದೆ ಅಂತೆ, ಸ್ವಲ್ಪ ಹಾಕಮ್ಮ ಬೇರು.
ಬೇಡ, ಸರೋಗುತ್ತೆ. ಫುಲ್ ಸ್ವಲ್ಪ ಇದೆಯಾ? ಹಾಂ,
ಪರವಾಗಿಲ್ಲ, ಒಂದು ರೇಂಜ್ ಓಕೆ.
ನಂತರ ಮಾಡಿಲ್ಲ ಅನ್ನ, ಪರವಾಗಿಲ್ಲ, ನಂತರ ಎಲ್ಲ ಮಾಡಕ್ ಬರ.
ಒಂಥರ ಎಲ್ಲ ಮಾಡೋಕ್ಕಾಗೋದಿಲ್ಲ.
100 ಜನ ಮಾಡ್ತಾರಂತೆ ನಿಮ್ಮಮ್ಮ ಒಂದೇ ಟೈಮ್ ಅಡುಗೆ. ಸ್ವಲ್ಪ ಹೇಳಿ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ.
ನೂರಲ್ಲ, ಒಂದು ಸೊನ್ನೆ ಮಿಸ್ ಮಾಡ್ಕೊಂಡ್ಬಿಟ್ಟವ್ರೆ.
ಅಂದ್ರೆ 10 ಜನಕ್ಕೆ ಮಾಡ್ತಾರೆ ಒಟ್ಟಿಗೆ.
1000 ಜನಕ್ಕೆ ಮಾಡ್ತಾರೆ,
ಓ, ನೀವು ಟಚ್ ಮಾಡ್ಬಿಟ್ರಿ ಸರ್, ಜನಗಳ ಹೃದಯ ಟಚ್ ಮಾಡ್ಬಿಟ್ರಿ.
ಬಟ್ ಅದನ್ನ ನೀವು ತಿನ್ನೋಕ್ಕಾಗಲ್ಲ ಅಷ್ಟೇ.
1000 ಜನಕ್ಕೆ ಮಾಡ್ತಾರೆ, ತಿನ್ನೋದ
ಅದನ್ನ ಹಾಕ್ಬೇಡ, ಹಾಕಿದ್ರೆ ಚಪ್ಪಲಿ ಕಿತ್ತೋದ ಹೋಗ್ತೀನಿ.
ಇದು ಹಾಕೇ ಹಾಕ್ತೀನಿ.
ನನಗಿದ್ರ ಒಂಥರ ಸಂತೋಷ.
ಇಷ್ಟ ಆಗಿತ್ತು ಚಿಕನ್ Pepper Dry. ನಾ ಮ್ಯಾಮ್, ನೀನು ತಿಂದು ಹೇಳ್ತೀಯಾ ಹೆಂಗಿದೆ ಅಂತ? ಹಂಗೆ ತಟ್ಟೆಲೆ ಎತ್ಕೊಂಡ್ಬಿಟ್ಟಲ್ಲಮ್ಮ. ಉಪ್ಪು ಎತ್ಕೊಂತಿದ್ದಾರೆ ಕೈಗೆ, ಮಗ ಹೇಳಿದ ಅಂತ. ಉಪ್ಪು ಹಾಕ್ಬೇಕಾ?
ನನಗೇನು ಬೇಡ ಅನಿಸ್ತದೆ.
ಡೌ ಮಾಡಬೇಡ, ನಿನಗೂ ಬೇಕು ಅನ್ಸ್ತಿರುತ್ತೆ, ಹಾಕು.
ಕೊಂಚ ಶಾರ್ಟ್ ಇದೆ.
ಮತ್ತೆ ಬಿಡು, ಏನಕ್ಕೆ ಹಾಕ್ತೀಯ?
ಅವನು ಅವ್ರು ನಿಮ್ಗಳಿಗೆ ವಯಸ್ಸಾಗಿಲ್ವ? ನಮ್ಗೆ ವಯಸ್ಸಾಗಿದೆ, ನಿಮ್ಗೆ ವಯಸ್ಸಾಗಿಲ್ವಲ್ಲ.
ಅದಕ್ಕೆ ನಿನಗೂ ಗೊತ್ತಿರುತ್ತೆ.
ಉಪ್ಪುಗಳು ಹಾಕಿದ್ರೆ ಚೆನ್ನಾಗಿ.
ಡವ್, ನಮ್ಮಮ್ಮ ಡವ್ ಗಾಯ್ಸ್, ಡವ್. ಓಕೆ, ಈ ಥರ ರುಚಿ ಕಮ್ಮಿ ಆಗಿದ್ರೆ ಉಪ್ಪು ಹಾಕೊಳ್ಳಿ, ತಿನ್ನಿ, ಸವೀರಿ, ಪೆಪ್ಸಿ ಕುಡೀರಿ ಜೊತೆಗೆ.
ಬೆಂದಿದೆ ತಾನೆ?
ಬೆಂದಿದೆ ಬೆಂದಿದೆ. ಹಿಂಗೆ ತಿಂದು ಚೆನ್ನಾಗಿ ದಪ್ಪ ದಪ್ಪ ಗುಂಡು ಗುಂಡಕ್ಕಾಗಿ ಚೆನ್ನಾಗಿರಿ. ನಮ್ಮ ವಿಡಿಯೋನ ಸ್ವಲ್ಪ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋ ಮತ್ತೊಂದು ವಿಡಿಯೋದಲ್ಲಿ ಬರ್ತೀನಿ, ಸಿಗ್ತೀನಿ. ಬಾಯ್ ಬಾಯ್.